ಸ್ನೇಹಿತರೆ, ಶ್ರಾವಣ ಸೋಮವಾರದ ದಿನ ಶಿವನನ್ನು ಪೂಜಿಸುವುದು, ಶಿವ ಮಂತ್ರಗಳನ್ನು ಪಠಿಸುವುದು ನಮ್ಮೆಲ್ಲರ ಕಷ್ಟಗಳನ್ನು ದೂರ ಮಾಡಲು ಇರುವಂತಹ ಸರಳವಾದ ಪರಿಹಾರ. ಶ್ರಾವಣ ಮಾಸದ ಕೊನೆಯ ಸೋಮವಾರ ದಿನದ ಪೂಜೆ ಶಿವನಿಗೆ ಅತ್ಯಂತ ವಿಶೇಷವಾಗಿರಬೇಕು. ಶಿವನನ್ನು ಒಲಿಸಿಕೊಳ್ಳಲು ನಾವು ಆ ದಿನ ಕೆಲವು ಕೆಲಸಗಳನ್ನು ಮಾಡಬೇಕು. ಅದರಲ್ಲೂ ಶ್ರಾವಣ ಮಾಸದ ಕೊನೆಯ ಸೋಮವಾರವಾಗಿರೋದ್ರಿಂದ ಶಿವನಿಗೆ ಈ ಕೆಲವೊಂದು ವಸ್ತುಗಳನ್ನು ಅರ್ಪಿಸುವುದರಿಂದ ಜೀವನದಲ್ಲಿ ಸಮಸ್ಯೆಗಳು ಪರಿಹಾರವಾಗುತ್ತೆ. ಶ್ರಾವಣ ಮಾಸದ ಕೊನೆಯ ಸೋಮವಾರ ಆಗಸ್ಟ್ 18ರಂದು ಬಂದಿದೆ. ಈ ಕೊನೆಯ ದಿನದಂದು ನಾವು ಶಿವನಿಗೆ ಯಾವೆಲ್ಲ ವಸ್ತುಗಳನ್ನು ಅರ್ಪಿಸಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಬಿಲ್ವಪತ್ರೆ. ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಿಯ. ಯಾಕೆಂದರೆ ಬಿಲ್ವಪ್ರಿಯ ಶಿವ ಅಂತ ಹೇಳಲಾಗುತ್ತೆ. ಶ್ರಾವಣ ಮಾಸದ ಕೊನೆಯ ಸೋಮವಾರದ ದಿನ ನಾವು ಶಿವನನ್ನು ಪೂಜಿಸಿ ಆತನಿಗೆ 3 ದಳಗಳುಳ್ಳ ಬಿಲ್ವಪತ್ರೆಯನ್ನು ಅರ್ಪಿಸಿದ್ರೆ ನಮ್ಮ ಕಷ್ಟಗಳು ಬಹುಬೇಗ ಪರಿಹಾರವಾಗುತ್ತೆ. ಶಿವನು ತನ್ನ ಮುಡಿಯಲ್ಲಿ ಗಂಗೆಯನ್ನು ಹೊತ್ತುಕೊಂಡಿರ್ತಾನೆ. ಶಿವನು ಮುಡಿಯಲ್ಲಿ ಗಂಗೆಯನ್ನು ಹಿಡಿದುಕೊಂಡಿರುವುದಕ್ಕಾಗಿ ಆತನನ್ನು ಗಂಗಾಧರ ಅಂತ ಕರಿತೀವಿ. ಶಿವನಿಗೆ ಜಲಾಭಿಷೇಕ ಮಾಡೋದು ತುಂಬಾ ಶ್ರೇಷ್ಠ. ಹಾಗಾಗಿ ಗಂಗಾಭರಣವನ್ನು ಹೊತ್ತುಕೊಂಡಿರುವಂತಹ ಈ ಶಿವನಿಗೆ ಜಲಾಭಿಷೇಕವನ್ನು ಮಾಡೋದು ತುಂಬಾ ವಿಶೇಷ. ಈ ರೀತಿ ಗಂಗಾಜಲವನ್ನು ಅರ್ಪಿಸೋದ್ರಿಂದ ಮನೆ ಮನಸ್ಸು ಎರಡೂ ಶುದ್ಧವಾಗಿರುವಂತೆ ಶಿವನ ಅನುಗ್ರಹವಾಗುತ್ತೆ. ಹಾಗೆ ಸ್ನೇಹಿತರೆ, ಶಿವನಿಗೆ ಪ್ರಿಯವಾದ ಬಣ್ಣ ಬಿಳಿ. ಹಾಗಾಗಿ ಶಿವನ ಪೂಜೆಯಲ್ಲಿ ಹೆಚ್ಚಾಗಿ ಬಿಳಿ ಬಣ್ಣದ ವಸ್ತುಗಳನ್ನು ಉಪಯೋಗಿಸಿ. ಶ್ರಾವಣ ಮಾಸದ ಕೊನೆಯ ಸೋಮವಾರವಾಗಿರೋದ್ರಿಂದ ನೀವು ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸಬಹುದು ಅಥವಾ ಬಿಳಿ ಬಣ್ಣದ ಹೂವುಗಳನ್ನು ಅರ್ಪಿಸೋದು ತುಂಬಾ ವಿಶೇಷ. ಶಿವಲಿಂಗಕ್ಕೆ ಈ ಬಿಳಿ ಬಣ್ಣದ ವಸ್ತುಗಳನ್ನು ಅರ್ಪಿಸೋದ್ರಿಂದ ಶುದ್ಧತೆ, ಶಾಂತಿ, ಮಾನಸಿಕ ಶುದ್ಧತೆಯನ್ನು ಪಡೆಯಬಹುದು. ಇವುಗಳನ್ನು ಅರ್ಪಿಸೋದ್ರಿಂದ ನಮ್ಮೆಲ್ಲರ ಇಷ್ಟಾರ್ಥ ಬಹುಬೇಗ ಈಡೇರುತ್ತೆ. ಇಷ್ಟೇ ಅಲ್ಲದೆ ಶಿವ ಶ್ರೀಗಂಧ ಪ್ರಿಯ, ಬೂದಿಯನ್ನು ಸದಾ ತನ್ನ ದೇಹಕ್ಕೆ ಹಚ್ಚಿಕೊಳ್ತಾನೆ. ಶಿವನನ್ನು ಭಸ್ಮ ಅಲಂಕಾರವನ್ನು ಮಾಡಿಕೊಳ್ಳುವ ಮೂಲಕ ನೋಡೋದು ತುಂಬಾ ವಿಶೇಷ. ಬೂದಿಯನ್ನು ಮೈಗೆ ಬಡಿದುಕೊಂಡು ಬೂದಿಯ ಮೇಲೆ ಕುಣಿತಾನೆ. ಶ್ರಾವಣ ಮಾಸದ ಸೋಮವಾರದ ದಿನ ಶಿವಲಿಂಗಕ್ಕೆ ಬೂದಿಯಿಂದ ಅಭಿಷೇಕವನ್ನು ಮಾಡೋದು, ಬೂದಿಯನ್ನು ಶಿವಲಿಂಗಕ್ಕೆ ಲೇಪನ ಮಾಡೋದು ತುಂಬಾ ಒಳ್ಳೆಯದು. ಒಂದು ವೇಳೆ ಭಸ್ಮ ನಿಮಗೆ ಸಿಗದೇ ಹೋದರೂ ಶ್ರೀಗಂಧವನ್ನು ಕೂಡ ನಾವು ಬಳಸಬಹುದು. ಶಿವನನ್ನು ಇದು ತಂಪಾಗಿಸುತ್ತೆ ಅನ್ನೋದು ನಂಬಿಕೆ. ಶಿವಲಿಂಗಕ್ಕೆ ಭಸ್ಮ ಅಥವಾ ಗಂಧವನ್ನು ಹಚ್ಚೋದ್ರಿಂದ ಜೀವನದಲ್ಲಿ ಸ್ಥಿರತೆಯನ್ನು ಸಾಧಿಸಿಕೊಳ್ಬಹುದು. ಹಾಗೆ ದಾತುರ ಶಿವನಿಗೆ ಪ್ರಿಯವಾದ ಮತ್ತೊಂದು ಪ್ರಮುಖವಾದ ವಸ್ತು ಅಂದರೆ ಅದು ದಾತುರ. ಶ್ರಾವಣ ಮಾಸದ ಈ ಕೊನೆಯ ಸೋಮವಾರದ ದಿನ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಿದ ನಂತರ ಶಿವಲಿಂಗದ ಮೇಲೆ ಧಾತ್ರವನ್ನು ಅರ್ಪಿಸಬೇಕು. ಕೊನೆಯ ಶ್ರಾವಣ ಸೋಮವಾರ ನಾವು ಧಾತ್ರವನ್ನು ಅರ್ಪಿಸುವುದರಿಂದ ನಮ್ಮ ಜೀವನದಲ್ಲಿರುವಂತಹ ಎಲ್ಲ ನಕಾರಾತ್ಮಕತೆ ದೂರವಾಗಿ ನಮ್ಮ ಜೀವನದಲ್ಲಿ ಧನಾತ್ಮಕತೆ ತುಂಬಿಕೊಳ್ಳುತ್ತೆ. ಹೀಗೆ ಶಿವನಿಗೆ ಪ್ರಿಯವಾದ ಈ ವಸ್ತುಗಳನ್ನು ಅರ್ಪಿಸಿ ಶಿವನಿಗೆ ಇರುವಂತಹ ಶ್ಲೋಕಗಳನ್ನು ಹೇಳೋದು ತುಂಬಾ ಒಳ್ಳೆಯದು. ಅದರಲ್ಲೂ ಮಹಾಮೃತ್ಯುಂಜಯ ಶ್ಲೋಕ ತುಂಬಾ ಒಳ್ಳೆಯ ಪರಿಣಾಮವನ್ನು ನೀಡುತ್ತೆ. ಹಾಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರ ಕೂಡ ಅಷ್ಟೇ ಶಕ್ತಿಶಾಲಿ ಮತ್ತು ಸರಳವಾಗಿರುತ್ತೆ. ಈ ಎಲ್ಲ ರೀತಿಯ ವಸ್ತುಗಳನ್ನು ಅರ್ಪಿಸಿ ಶಿವನಿಗೆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಮಂತ್ರಗಳನ್ನು ಉಚ್ಚರಿಸೋದ್ರಿಂದ ಕೊನೆಯ ಶ್ರಾವಣ ಸೋಮವಾರದ ಸಂಪೂರ್ಣ ಪೂಜಾ ಫಲವನ್ನು ನಾವು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.